ಮತ್ತೊಮ್ಮೆ ಚುನಾವಣಾ ಆಯೋಗದ ವಿಷಯವಾಗಿ ಒಂದು ಸಂಗತಿ ಬಹಿರಂಗವಾಗಿದೆ. Supreme Court ಮುಂದೆ ಹೇಳೋದೇ ಒಂದು, ಮಾಡೋದೇ ಇನ್ನೊಂದು ಅನ್ನೋ ವಿಷಯ ಬಯಲಾಗಿದೆ. ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿ ಪ್ರಕಾರ SIR ಗೆ ಸಂಬಂಧಪಟ್ಟಂತೆ Supreme Court ತಿರಸ್ಕರಿಸಿದ್ದ ಸಾಫ್ಟ್ವೇರ್ ಅನ್ನ ಹನ್ನೆರಡು ರಾಜ್ಯಗಳಲ್ಲಿ ಬಳಸಲಾಗ್ತಿದೆ. ಮತದಾರರ ಪಟ್ಟಿಯಲ್ಲಿ ಮತದಾರರ ಹೆಸರು ನಕಲು ಅಥವಾ ನಿಜವಾಗಿದ್ದ ಅಂತ ನಿರ್ಧರಿಸೋಕೆ ಸುಲಭವಾಗಿ ಬಳಸಬಹುದಾದ ಸಾಫ್ಟ್ವೇರ್ ಇತ್ತು. ಆದರೆ ಆ ಸಾಫ್ಟ್ವೇರ್ ಅನ್ನ ಬಿಹಾರದಲ್ಲಿ ಬಳಸಲಾಗಿಲ್ಲ. ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ನಲ್ಲಿ ಇದನ್ನ ಒಪ್ಕೊಳ್ತು. ವಿಚಿತ್ರ ಅಂದ್ರೆ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ಸಾಫ್ಟ್ವೇರ್ ನಿಷ್ಪ್ರಯೋಜಕ ಅಂತ ಒಪ್ಪಿಕೊಂಡ ಕೇವಲ ಎಂಟು ದಿನಗಳ ನಂತರ ಅದೇ ಸಾಫ್ಟ್ವೇರ್ ಬಳಕೆಯಲ್ಲಿದೆ ಅಂತ ವರದಿ ಹೇಳಿದೆ. ಚುನಾವಣಾ ಆಯೋಗ ಹನ್ನೆರಡು ರಾಜ್ಯಗಳಲ್ಲಿ ನಡೆಸಲಾಗ್ತಿರುವ SIR ನಲ್ಲಿ ಅದೇ ಸಾಫ್ಟ್ವೇರ್ ಅನ್ನ ಬಳಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲೂ ಇದೇ ಸಾಫ್ಟ್ವೇರ್ ಅನ್ನ ಬಳಸಿದೆ. ಆದರೆ ಬಿಹಾರದಲ್ಲಿ ಇದನ್ನ ನಿಷ್ಪ್ರಯೋಜಕ ಅಂತ ಘೋಷಣೆ ಮಾಡಲಾಯಿತು. ಇದನ್ನ ಸುಪ್ರೀಂ ಕೋರ್ಟ್ಗೆ ವರದಿ ಮಾಡಿದ ಕೇವಲ ಎಂಟು ದಿನಗಳ ನಂತರ SIR ನಡೆಸಲಾಗ್ತಿರುವ ಹನ್ನೆರಡು ರಾಜ್ಯಗಳಲ್ಲಿ ಚುನಾವಣಾ ಆಯೋಗ ಮತ್ತೆ ಅದೇ ಸಾಫ್ಟ್ವೇರ್ ಅನ್ನ ಬಳಸಿದೆ. ಅಸ್ತಿತ್ವದಲ್ಲಿರುವ ಕೈಪಿಡಿ ಮತ್ತು ಭೂ ಪರಿಶೀಲನಾ ಪ್ರೋಟೋಕಾಲ್ಗಳನ್ನು ಕೂಡ ತೆಗೆದುಹಾಕಲಾಗಿದೆ ಅಂತ ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿ ವಿವರಿಸುತ್ತೆ. ಇದು ಬೂತ್ ಮಟ್ಟದ ಅಧಿಕಾರಿಗಳಲ್ಲಿ ಗೊಂದಲ ಸೃಷ್ಟಿ ಮಾಡ್ತು. ಅವರಿಗೆ ಸರಿಯಾದ ಸೂಚನೆಗಳು ಸಿಗಲಿಲ್ಲ. ಮೊದಲನೇದಾಗಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ನಿಷ್ಪ್ರಯೋಜಕ ಅಂತ ಘೋಷಿಸಿದ ಸಾಫ್ಟ್ವೇರ್ ಅನ್ನ ಬಳಸಿದ್ರು. ಎರಡನೇದಾಗಿ ಬೂತ್ ಮಟ್ಟದ ಅಧಿಕಾರಿಗಳಿಗೆ ಇದರ ಬಗ್ಗೆ ಸರಿಯಾದ ಮಾಹಿತಿಯನ್ನ ನೀಡಲಾಗಿಲ್ಲ. ಚುನಾವಣಾ ಆಯೋಗ ಈಗ ಸಾಫ್ಟ್ವೇರ್ ಅನ್ನ ಬಳಸ್ತಿರುವುದು ವಿಚಿತ್ರವಾಗಿದೆ. ಚುನಾವಣಾ ಆಯೋಗವನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದಾಗ ಅದು ಸಾಫ್ಟ್ವೇರ್ ಹುಡುಕಾಟಗಳಿಗಾಗಿ ಇದೆ ಅಂತ ವಿವರಿಸ್ತು. ಈಗ ಹನ್ನೆರಡು ರಾಜ್ಯಗಳಲ್ಲಿ ಅದೇ ಸಾಫ್ಟ್ವೇರ್ ಅನ್ನ ಬಳಸ್ತಿರುವಾಗ ಯಾವುದೇ ಲಿಖಿತ ಸೂಚನೆಗಳು, ಲಿಖಿತ ಪ್ರೋಟೋಕಾಲ್ ಇಲ್ಲದ ಕಾರಣ ಅಧಿಕಾರಿಗಳು ತಮ್ಮದೇ ಆದ ಸಾಮಾನ್ಯ ಜ್ಞಾನ ಮತ್ತು ತರ್ಕವನ್ನ ಬಳಸ್ತಿದ್ದಾರೆ. ರಿಪೋರ್ಟರ್ಸ್ ಕಲೆಕ್ಟಿವ್ನ ಈ ವರದಿ ಇಡೀ ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳ ರಾಜ್ಯವನ್ನ ಗಮನಿಸಿದೆ. ಈ SIR ಪ್ರಕ್ರಿಯೆ ಅವ್ಯವಸ್ಥೆಯಾಗಿ ಮಾರ್ಪಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ವಿವಿಧ ರಾಜ್ಯಗಳಿಗೆ ವಿಭಿನ್ನ ನಿಯಮಗಳಿವೆ. ಬಿಹಾರದಲ್ಲಿ SIR ಅನ್ನ ಜಾರಿಗೆ ತರುವಾಗ ಒಂದು ದಿನ ಮೊದಲು ಪತ್ರಿಕಾ ಪ್ರಕಟಣೆ ನೀಡಲಾಯಿತು. ಮರುದಿನ SIR ಪ್ರಾರಂಭ ಆಯಿತು. ಆಗ ಆಧಾರ್ ಕಾರ್ಡ್ ಅನ್ನ ದಾಖಲೆಯಾಗಿ ಸ್ವೀಕರಿಸೋಕೆ ಒಪ್ಪಲಿಲ್ಲ. ವಿಷಯ ಸುಪ್ರೀಂ ಕೋರ್ಟ್ಗೆ ಹೋಯಿತು. Supreme Court ಆಧಾರ್ ಕಾರ್ಡ್ ಸ್ವೀಕರಿಸಲು ಸೂಚಿಸಿದಾಗ ಆಯೋಗ ಅದನ್ನು ಒಪ್ಕೊಳ್ತು. ಆದ್ರೆ ಅಷ್ಟೊತ್ತಿಗಾಗ್ಲೇ ಬಿಹಾರದಲ್ಲಿ ಅವ್ಯವಸ್ಥೆ ತೀವ್ರವಾಗಿತ್ತು. ಅದಾದ ನಂತರ ಹನ್ನೆರಡು ರಾಜ್ಯಗಳಲ್ಲಿ ಬಿಎಲ್ಒಗಳಿಗೆ ಕೆಲಸದ ಹೆಸರಲ್ಲಿ ಕಿರುಕುಳ ನೀಡ್ತಿರೋ ಬಗ್ಗೆ ದೂರುಗಳಿದ್ವು. ಬಿಎಲ್ಒಗಳು ಆತ್ಮಹತ್ಯೆ ಮಾಡಿಕೊಂಡ ಅಥವಾ ಒತ್ತಡದಿಂದ ಸಾಯ್ತಿರುವ ವರದಿಗಳು ವಿವಿಧ ರಾಜ್ಯಗಳಿಂದ ಬರೋಕೆ ಪ್ರಾರಂಭಿಸಿದ್ವು. ಅನೇಕ ಬಿಎಲ್ಒಗಳು ರಾಜೀನಾಮೆ ನೀಡಿದ್ರು. ಚುನಾವಣಾ ಆಯೋಗ ಮತ್ತು ಅದರ ಉನ್ನತ ಮಟ್ಟದ ಅಧಿಕಾರಿಗಳು ಒತ್ತಡ ಹೇರ್ತಿದ್ದಾರೆ ಅಂತ ದೂರಿದ್ರು. ಆಗ ಮಾತ್ರವೇ ಚುನಾವಣಾ ಆಯೋಗ ಎಚ್ಚರಗೊಂಡು ಡಿಸೆಂಬರ್ ಮೂವತ್ತೊಂದರ ಗುರಿಯನ್ನ ನಿಗದಿಪಡಿಸಿತು. ಇದನ್ನ ಮೊದಲೇ ಮಾಡಿದ್ರೆ ಎಷ್ಟೋ ಜೀವಗಳನ್ನ ಉಳಿಸಬಹುದಿತ್ತು. ಈಗ ರಿಪೋರ್ಟರ್ಸ್ ಕಲೆಕ್ಟಿವ್ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ನೀಡಿದ ತನ್ನ ವರದಿಯಲ್ಲಿ ಯಾವುದನ್ನ ಅಸಮರ್ಪಕ ಅಂತ ಹೇಳಿದೆಯೋ ಅದೇ ಸಾಫ್ಟ್ವೇರ್ ಅನ್ನ ಹನ್ನೆರಡು ರಾಜ್ಯಗಳಲ್ಲಿ ಬಳಸ್ತಿದೆ. ಈಗ ವಿರೋಧ ಪಕ್ಷ ಮತ್ತೊಮ್ಮೆ ಈ ವಿಷಯದಲ್ಲಿ ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡಿದೆ. ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಶ್ರೀನೇತ್ ಈ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಸಾಫ್ಟ್ವೇರ್ ದೋಷಪೂರಿತವಾಗಿದೆ ಅಂತ ಸುಪ್ರೀಂ ಕೋರ್ಟ್ಗೆ ತಿಳಿಸಿದ ಆಯೋಗ ಈಗ ಇದ್ದಕ್ಕಿದ್ದಂತೆ ಹನ್ನೆರಡು ರಾಜ್ಯಗಳಲ್ಲಿ SIR ಗಳಿಗೆ ಅದನ್ನ ಸದ್ದಿಲ್ಲದೆ ಬಳಸಲು ಪ್ರಾರಂಭಿಸ್ತು ಅಂತಂದ್ರೆ ಈ ಯೂ ಟರ್ನ್ ಯಾಕೆ?
Supreme Court ಗೆ ಯಾಕೆ ಹಾಗೆ ಹೇಳಲಾಯಿತು? SIR ಬಹಳ ಮಹತ್ವದ ಪ್ರಕ್ರಿಯೆ ಎನ್ನುವಾಗ ಅದನ್ಯಾಕೆ ಹೀಗೆ ಗೊಂದಲದ ಗೂಡಾಗಿ ಮಾಡಲಾಗ್ತಿದೆ? ಇದು ಬಗೆಹರಿಯದ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.